ಚಿತ್ತಾಪುರ ತಾಲೂಕಿನ ವಾಡಿ ಪಟ್ಟಣದ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ರಾಷ್ಟ್ರೀಯ ಜಂತು ಹುಳು ನಿವಾರಣಾ ದಿನ ಆಚರಿಸಲಾಯಿತು. ಆರೋಗ್ಯ ತಪಾಸಣೆಗಾಗಿ ವಿವಿಧ ಗ್ರಾಮಗಳಿಂದ ಆಸ್ಪತ್ರೆಗೆ ಬಂದಂತಹ ರೋಗಿಗಳಿಗೆ ಮತ್ತು ರೋಗಿ ಸಂಬಂಧಿಕರಿಗೆ ಜಂತು ಹುಳದ ರೋಗದ ಕುರಿತು ಜಾಗೃತಿ ಮೂಡಿಸಲಾಯಿತು.
ಇದೇ ವೇಳೆಯಲ್ಲಿ ಮಾತನಾಡಿದ ರಾಷ್ಟ್ರೀಯ ಕಿಶೋರ ಸ್ವಾಸ್ಥ್ಯ ಕಾರ್ಯಕ್ರಮದ ಆಪ್ತ ಸಮಾಲೋಚಕ ಬಾಬುರಾವ್ ಸಿಬಿ, ಹತ್ತೊಂಬತ್ತು ವರ್ಷದ ಒಳಗಿನ ಮಕ್ಕಳಿಗೆ ಜಂತುಗಳು ನಿವಾರಣೆ ಮಾತ್ರೆಗಳನ್ನು ಪ್ರತಿ ಶಾಲೆಗಳಲ್ಲಿ ಮತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ಉಚಿತವಾಗಿ ನೀಡಲಾಗುತ್ತಿದೆ. ಪೋಷಕರು ಮಕ್ಕಳ ಆರೋಗ್ಯ ಕಾಳಜಿಯಿಂದ ಮಾತ್ರೆಗಳನ್ನು ಕಡ್ಡಾಯವಾಗಿ ಕೊಡಿಸಬೇಕು ಎಂದು ಮನವಿ ಮಾಡಿದರು.
ಏನದಲ್ಲ, ಎಲ್ಲರಿಗೂ ಜಂತದು ಆಗ್ತಾವಂತ ಹೇಳ್ತಾರಲ್ಲ, ಅದು ಜಂತ ಆಗ್ಬಾರ್ದು ಅಂತ ಇ- ಇರೋದು, ಸರಿನಾ? ಇವು ಅವ್ರು ಹೇಳ್ದಂಗೆ ಬರೀ ತಗೋಬೇಕು.
ಇಲ್ಲ ಮೇಡಮ್, ಜಸ್ಟ್ ಒಂದು ನಿಮಿಷ. ನೀರಿದೆ, ನೀರಿದೆ ಅಲ್ಲಿ, ಬಾಟಲ್ ಇದೆ. ಚೀಪದಲ್ಲ, ಚೀಪದಲ್ಲ. ನೋಡಮ್ಮ.
ಎರಡು
ಸರ್ ಬನ್ನಿ ಸರ್, ಮೇಡಮ್ ಬನ್ನಿ ಮೇಡಮ್. ಹಾ ರೈಟ್. ಹಾ, ಇದು ಚೀಪ್ ಬೇಕಮ್ಮ. ಗುಡ್, ಜೋರಾಗಿ ಚಪ್ಪಾಳೆ. ಚಿದ್ರು ಎಸ್. ನೆಕ್ಸ್ಟ್ ಯಾರು ಮತ್ತೆ ಇದ್ದಾರೆ? ಸಣ್ಣ ಮಕ್ಕಳು ಇದ್ದಾರೆ? ಇಲ್ಲ. ಹಾ, ನೀವು. ಹಾ, ವೆರಿ ಗುಡ್ ಸರ್. ಇದೊಂದು ವೆರಿ ಗುಡ್. ಜೋರಾಗಿ ಚೀಪ ಚೀಪ. Thank you sir. ಹಾ, ಇಲ್ಲ ಇಲ್ಲ, ಫೋಟೋ ಇಳಿಸ್ಕೊಂತಾರೆ ಬಿಡ್ರಿ. ರೈಟ್. ಹಾ ಸರ್, ಹಾ ಸರ್. ಇಲ್ಲ, ಕೊಡೋ ತಗೊಳ್ಳಿ, ಚೀಪ್ ಅಷ್ಟೇ. ಹಾ, ಕೊಡಿ ಸರ್, ಜೋರಾಗಿ. Right, very good. ಏನಪ್ಪಾ ಅಂದ್ರೆ ಪೌಷ್ಟಿಕತೆ ಬೆಳೆಸಲಿಕ್ಕೆ ಸ್ವಲ್ಪ ರಕ್ತಹೀನತೆಯಿಂದ ಬರ್ತಕ್ಕಂಥ ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ಈ ಗುಳಿಗಳನ್ನ ನಾವು ಹಾಕಿದಂತಂದ್ರೆ ಏನಾಗ್ತದೆ ಅಂತಂದ್ರೆ ಅಲ್ಲಿ ಸ್ವಲ್ಪ ರಕ್ತಹೀನತೆ ಕಡಿಮೆ ಆಗ್ತದೆ, ರಕ್ತನ ಜಾಸ್ತಿ ಆಗುತ್ತೆ, ಬೆಳವಣಿಗೆ ರೂಪದಲ್ಲಿ ಬರ್ತದೆ. ಅಲ್ಲಿರ್ತಕ್ಕಂಥ ದೇಹದ ಅಂಗಗಳೇನಪ್ಪ ಅಂದ್ರೆ ಬೆಳವಣಿಗೆ ಆಗ್ತವ, ಯಾವನು ಕೂಡ ಸುಸ್ತನೇ ಇರಂಗಿಲ್ಲ, ಸ್ವಲ್ಪ ಆಕ್ಟಿವ್ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾನೆ. ಅದಕ್ಕೇನಪ್ಪಾ ಅಂತಂದ್ರೆ ಪ್ರತಿ ವರ್ಷ ಅಂತಕ್ಕಂಥ ನಾವು ಏನ್ ಮಾಡ್ತೀವಿ ಅಂದ್ರೆ ಫೆಬ್ರವರಿ ಇಪ್ಪತ್ನಾಲ್ಕರೊಳಗೆ ಏನಪ್ಪಾ ಅಂದ್ರೆ ಇದು ರಾಷ್ಟ್ರೀಯ ಜಂತುಹುಳ ಕಾರ್ಯಕ್ರಮ ಅಂತಕ್ಕಂಥ ಮಾಡ್ತೀವಿ. ದಯವಿಟ್ಟು ಏನಪ್ಪಾ ಅಂದ್ರೆ ಸರ್ಕಾರ ಅಂತಕ್ಕಂಥ ಏನಪ್ಪಾ ಅಂದ್ರೆ ಈಗಾಗಲೇ ಎರಡನೇ ಹಂತದಲ್ಲಿ ಸೆಕೆಂಡ್ ಫೇಸ್ ಅಲ್ಲಿ ಏನಪ್ಪಾ ಅಂದ್ರೆ ಮತ್ತೆ ಪ್ರಾರಂಭ ಮಾಡಿದೆ. ನಿಮ್ಮ ಮಕ್ಕಳು ಏನಪ್ಪಾ ಅಂದ್ರೆ ಬಹಳಷ್ಟು ಚಟುವಟಿಕೆಯಿಂದ ಇರಬೇಕು, ರಕ್ತಹೀನತೆಯಿಂದ ಕಡಿಮೆ ಆಗ್ಬೇಕು, ಬಹಳಷ್ಟು ಕಡೆ ಏನಪ್ಪಾ ಅಂತ ಸುಸ್ತಾಗ್ಬಾರ್ದು, ಸರಿಯಾಗಿ ಓದ್ಬೇಕು, ಸರಿಯಾಗಿ ಬರಿಬೇಕು, ಸರಿಯಾಗಿ ಪಾಠ ಕಲಿಬೇಕು, ಸರಿಯಾಗಿ ಊಟ ಮಾಡ್ಬೇಕು ಅಂತಕ್ಕಂಥ ಸರ್ಕಾರಪ್ಪ ಅಂತಂದ್ರೆ ಇವತ್ತು ಎರಡನೇ ಹಂತದಲ್ಲಿ ಏನಪ್ಪಾ ಅಂದ್ರೆ ಈ ಬೆಳವಣಿಗೆ ಹಂತದಲ್ಲಿ ಬಂದಿರತಕ್ಕಂಥ ಈ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಶ್ರೀಮತಿ ಪುಷ್ಪಾ ಮೇಡಮ್ ಅಂತಂದ್ರೆ ಚಾಲನೆ ಕೊಟ್ಟು ಇದಕ್ಕೆ ಏನಪ್ಪಾ ಅಂದ್ರೆ ಒಂದು ಕೆಲವೊಂದು ಗುಳಿಗಳನ್ನು ನಿವಾರಿಸಬೇಕಂತ ನಾನು ಶ್ರೀಮತಿ ಶ್ರೀ ಸುಭಾಷ್ ಸರ್ ಅವರಿಗೆ ಮತ್ತೆ ಹಿರಿಯ ಅಧಿಕಾರಿಗಳಿಗೆ ಮತ್ತೆ ಮಂಜುಳಾ ಮೇಡಮ್ ಕೇಳ್ತಿದ್ದೇನೆ, ದಯವಿಟ್ಟು ಅದನ್ನು ನಡೆಸ್ಕೊಡ್ಬೇಕು ನಾವು ನಿಮ್ಮೆಲ್ಲ ಪರವಾಗಿ ಕೇಳ್ತಿದ್ದೇನೆ.
ಈ ಸಂದರ್ಭದಲ್ಲಿ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಸುಭಾಷ ಚಿಂಚನಸೂರ್, ಕ್ಷೇತ್ರ ಆರೋಗ್ಯ ನಿರೀಕ್ಷಣಾಧಿಕಾರಿ ಮಂಜುಳಾ ಬುಳ್ಳ, ಆಶಾ ಕಾರ್ಯಕರ್ತೆಯರಾದ ಮಂಜುಳಾ ಶಾಮನೂರ್, ಜಯಶ್ರೀ ಸಿಂಧೆ, ಜಗದೇವಿ ಬಿರಾದರ್ ಸೇರಿದಂತೆ ಅನೇಕರು ಇದ್ದರು. Madivalappa Herur, on spot news, Wadi.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.